ವೀಕ್ಷಕ ಬಂಧುಗಳಿಗೆ ಪ್ರಗತಿ ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ರೈತರೇ, ಇಂದಿನ ಸೋಲಾಪುರ್ ಈರುಳ್ಳಿ ಮಾರ್ಕೆಟ್ನ ಮಾಹಿತಿಯನ್ನು ನೋಡಿಕೊಂಡು ಬರೋಣ. ಇನ್ನು ಯಾರು ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ಇಂದಿನ ಸೋಲಾಪುರ್ ಈರುಳ್ಳಿಯ ಮಾರುಕಟ್ಟೆಯ ಬೆಲೆಯನ್ನು ನೋಡ್ಕೊಂಡು ಬರೋದಾದರೆ, ಒಂದು ಕ್ವಿಂಟಲ್ಗೆ ಸೋಲಾಪುರದಲ್ಲಿ ರೇಟ್ ಬಂದು, ಒಂದು ಕ್ವಿಂಟಲ್ಗೆ ರೇಟ್ ಸೋಲಾಪುರ ಮಾರುಕಟ್ಟೆಯಲ್ಲಿ ನೋಡೋದಾದರೆ, ದೊಡ್ಡ ಈರುಳ್ಳಿಯ ರೇಟ್ ನೋಡೋದಾದರೆ ಒಂದು ಕ್ವಿಂಟಲ್ಗೆ 1700 ರೂಪಾಯಿದಿಂದ 2200 ರೂಪಾಯಿ ರೇಟು, ಲಾಸ್ಟ್ ರೇಟು ಇದೆ ಸೋಲಾಪುರದಲ್ಲಿ. 1700ದಿಂದ 2200 ರೂಪಾಯಲ್ಲಿ ಒಣಗಿರಬೇಕು, ಉತ್ತಮ ಕ್ವಾಲಿಟಿಯಲ್ಲಿ ಈರುಳ್ಳಿ ಇರಬೇಕು. ಹಾಗೆ ಕಲರ್ ಇದ್ದಂಥ ಈರುಳ್ಳಿಗೆ 2200 ರೂಪಾಯಿವರೆಗೆ ರೇಟು ಇದೆ. ಹಾಗೆ ಮಧ್ಯಮ ಸೈಜ್ನಲ್ಲಿ ಇರುವಂಥ ಈರುಳ್ಳಿಯ ರೇಟ್ ನೋಡೋದಾದರೆ, ಒಂದು ಕ್ವಿಂಟಲ್ಗೆ ರೇಟ್ ಬಂದು 900 ರೂಪಾಯಿದಿಂದ ಹಿಡಿದು 1400, 1500 ರೂಪಾಯಿವರೆಗೆ ಮಧ್ಯಮ ಸೈಜ್ ಈರುಳ್ಳಿಯ ರೇಟು ಸೋಲಾಪುರ ಮಾರ್ಕೆಟ್ನಲ್ಲಿ ಇದೆ. ಹಾಗೆ ಸಣ್ಣ ಈರುಳ್ಳಿ ರೇಟ್ ನೋಡೋದಾದರೆ, ಅಂದರೆ 3 ನಂಬರ್ ಈರುಳ್ಳಿ ಬಂದು ಒಂದು ಕ್ವಿಂಟಲ್ಗೆ ರೇಟ್ ಬಂದು 400 ರೂಪಾಯಿ, 500 ರೂಪಾಯಿ, ಹಾಗೆ ಲಾಸ್ಟ್ ಬಂದು 800 ರೂಪಾಯಿವರೆಗೆ ಸಣ್ಣ ಈರುಳ್ಳಿಯ ರೇಟು ಸೋಲಾಪುರ ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ಗೆ ಇದೆ. ಇದು ಇಂದಿನ ಸೋಲಾಪುರ ಈರುಳ್ಳಿಯ ಮಾರುಕಟ್ಟೆ ಬೆಲೆ ಆಗಿದೆ ನೋಡಿ.